ಖಂಡಿತ ಹೊಸ ಜನ್ಮ ಸಿಕ್ಕಿದೆ. ಅದರಲ್ಲಿ ನೂರಕ್ಕೆ ನೂರು ಸತ್ಯದ ಮಾತು, ನನಗೆ ಹೊಸ ಜನ್ಮನೇ ಸಿಕ್ಕಿರೋದು.
ಈಗ
ನಾನು ಹೇಳಿದ್ದೆ, ನನ್ನ ಟೈಮ್ ಮುಗಿದಿದೆ ಅಂತ ಹೇಳಿದ್ದೆ.
ಹ್ಮ್
ನನ್ನ ಟೈಮ್ ಮುಗಿದಿದೆ, ಆರೋಗ್ಯ ಅಷ್ಟು ಕೆಟ್ಟಿದೆ, ನಂದು ಮೆಡಿಸನ್ ಏನು ವರ್ಕ್ ಮಾಡ್ತಿರಲಿಲ್ಲ ಆ ಮಟ್ಟಕ್ಕಾಯ್ತು.
ಹ್ಮ್
ಸೊ ಆದರೆ ಇಲ್ಲಿಗೆ ಬಂದಾದ ಮೇಲೆ ರಾಯರು ಅದನ್ನೆಲ್ಲವನ್ನು ಕೂಡ ಎಲ್ಲಿ ಏನೇನು ಮಾಡಬೇಕು, ಎಲ್ಲಿ ಯಾರನ್ನು ಮೀಟ್ ಮಾಡಿಸ್ಬೇಕು ಎಲ್ಲವನ್ನು ಅವರೇ ಮಾಡಿಸಿ ಅಲ್ಲೇ ಅವರೇ ರೆಡಿ ಮಾಡಿಕೊಟ್ಟಿದ್ದಾರೆ.
ಓಕೆ, ಎಷ್ಟು ವಾರ ಮಾಡಿದ್ರಿ ನೀವು?
ನನಗೆ ಗುರುಗಳು ಇಪ್ಪತ್ತೊಂದು ವಾರ ಹೇಳಿದರು, ನಾನು ಬರೀ ಏಳು ವಾರಗಳು ಮಾಡೋದ್ರಲ್ಲಿ ಇದೆಲ್ಲ ಬದಲಾವಣೆ ಆಗೋಯ್ತು.
ಇನ್ನೆಷ್ಟು ವಾರ ಇದೆ?
ಮುಗ್ದಿದೆ ಆಲ್ರೆಡಿ ಎಲ್ಲ.
ಅದು ಪ್ರತಿ ಗುರುವಾರ ಬರ್ತಾ ಇರ್ತೀರಿ.
ಪ್ರತಿ ಗುರುವಾರ ಬರ್ತೀನಿ, ಬಂದು ನಾನು ಅವರು ಮಾಡಿರ್ತಕ್ಕಂತಹ ಒಂದು ಒಳ್ಳೆಯದಕ್ಕೆ ನಾನು ಅವರ ಸೇವೆಯನ್ನು ಇಲ್ಲಿ ವಾಲಂಟಿಯರ್ ಸೇವೆ ಮಾಡಿಬಿಟ್ಟು ಹೋಗ್ತಾ ಇರ್ತೀನಿ.
ಓಕೆ, ಅಂದರೆ ಈ ಜಗತ್ತಿನ ಆಸೆನೇ ಬಿಟ್ಬಿಟ್ಟಿದ್ರಿ ಅಂತ ಲಾಸ್ಟ್ ಟೈಮ್ ಬಂದು ಹೇಳಿದ್ರಿ.
ಎಸ್, ಹೌದು
ಆದರೆ ಈ ಜಗತ್ತಿಗೆ ಮತ್ತೆ ಬಂದು ಹೊಸ ಜನ್ಮ ಸಿಕ್ಕಿದೆ ಅಂತ ಹೇಳಿ.
ಹೌದು, ಖಂಡಿತ ಹೊಸ ಜನ್ಮ ಸಿಕ್ಕಿದೆ. ಅದರಲ್ಲಿ ನೂರಕ್ಕೆ ನೂರು ಸತ್ಯದ ಮಾತು, ನನಗೆ ಹೊಸ ಜನ್ಮನೇ ಸಿಕ್ಕಿರೋದು.
ಈಗ
ತಾವು ದಯಮಾಡಿ ನನ್ನಂತಹ ನೊಂದಂಥ ಭಕ್ತಾದಿಗಳಿಗೆ ಹೇಳ್ತೀನಿ, ಯಾಕೆ ಯಾಕೆಂದರೆ ವೈಜ್ಞಾನಿಕವಾಗಿ ಮಾತನಾಡ್ತಕ್ಕಂಥವರು ಕೆಲವರಿದ್ದಾರೆ, ದೇವರಿಲ್ಲ ಅಂತ ಹೇಳ್ತಕ್ಕಂಥ ಜನರು ಬಹಳ ಇದ್ದಾರೆ. ಆದರೆ ನನ್ನ ಪ್ರಕಾರ ಏಟುಗಳ ಮೇಲೆ ಏಟು ಬಿದ್ದರೆ ಎಂಥ ವಿಜ್ಞಾನಿಯೂ ಕೂಡ ಎಂಥ ವೈದ್ಯನೂ ಕೂಡ ದೇವರ ಬಳಿ ಹೋಗಲೇಬೇಕಾಗತ್ತೆ, ಅಲ್ಲಿಗೆ ಸರೆಂಡರ್ ಆಗಲೇಬೇಕಾಗತ್ತೆ. ಇದು ಪ್ರಪಂಚದ ಪೃಥ್ವಿಯ ನಿಯಮ. ಸೊ ಹಾಗಾಗಿ ನನ್ನಂಥ ನೋವುಂಡವರು ಯಾರ್ಯಾರು ತಮ್ಮ ಆರ್ಥಿಕ ಸಮಸ್ಯೆ ಮತ್ತು ಹಣಕಾಸಿನ ಸಮಸ್ಯೆ ಮತ್ತು ನನ್ನಂತೆ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇರ್ತಕ್ಕಂಥವ್ರು ಖಂಡಿತ ರಾಯರನ್ನ ಮೊರೆ ಹೋದರೆ ಎಲ್ಲರೂ ಕೂಡ ಈ ರೀತಿ ನನ್ನ ರೀತಿ ಬದಲಾವಣೆ ಆಗಿ ತಮ್ಮ ಬದುಕನ್ನು ಹೊಸದಾಗಿ ಕಟ್ಕೊಳ್ತಾರೆ ಅನ್ನೋದು ನನ್ನ ಆಸೆ ಸರ್.
ಓಕೆ, ನಿಮ್ಗೆ ನೋಡಿ ಸಂತೋಷ ಏನು ಅಂತಂದ್ರೆ, ಎಷ್ಟೋ ಜನ ರಾಯರಿಂದ ಒಳ್ಳೇದಾಗಿದ್ರು ಕೂಡ ಒಳ್ಳೇದಾಗಿದೆ ಅಂತ ಹೇಳಲ್ಲ, ಅಯ್ಯೋ ಬೇಡ ಸರ್, ಹೇಳೋದು ಬೇಡ ಸರ್ ಅಂತ ಹೇಳ್ತಾರೆ.
ಹೌದು ಹೌದು, ಹಾಂ, ಅದು ಸ್ವಾರ್ಥ, ಅದು ಅದು ನನ್ನ ಸ್ವಾರ್ಥ.
ಆದರೆ ನೀವು ಹಾಂ
ಯಾಕೆ ಅಂದರೆ ನನ್ನಲ್ಲಿ ದುಡ್ಡಿಟ್ಕೊಂಡು ನನ್ನ ಹತ್ರ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೇಳಿದ್ರೆ ಅದು ಇಲ್ದಂಗೆ ಆಗೋಗ್ಬಿಡ್ತದೆ. ಸೊ ಹಾಗಾಗಿ ಇಲ್ಲಿ ಭಗವಂತ ಬ ಏನು ಕೊಟ್ಟಿದ್ದಾನೆ ಮನುಷ್ಯನಿಗೆ ಅಂದರೆ, ಒಬ್ಬರಿಗೆ ಕೊಡುವುದು ಒಬ್ಬರಿಂದ ತೆಗೆದುಕೊಳ್ಳುವುದು ಅಷ್ಟನ್ನೇ ಕೊಟ್ಟಿರೋದು ನಮಗೆ. ಆದರೆ ತೆಗೆದುಕೊಂಡು ಹೋಗುವ ಅಧಿಕಾರವನ್ನು ಭೂಮಿ ಮೇಲೆ ಯಾರಿಗೂ ಕೊಟ್ಟಿಲ್ಲ. ಹೋಗ್ಬೇಕಾದಾಗ ನಾವೆಲ್ಲ ಬರಿಗೈನಲ್ಲಿ ಹೋಗ್ಬೇಕಾಗತ್ತೆ. ಹಾಗಾಗಿ ಒಬ್ಬರಿಗೆ ಕೊಡುವುದು ಒಬ್ಬರಿಂದ ತೆಗೆದುಕೊಳ್ಳುವುದು ಅಷ್ಟೇ ನಮಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ. ಹಾಗಾಗಿ ನಾವು ಸದಾ ದೇವರಿಗೆ ಅಧೀನರಾಗಿರಬೇಕು, ಸದಾ ಅವನ ಭಕ್ತರಾಗಿದ್ದರೆ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತಾನೆ ಭಗವಂತ.
ಓಕೆ, ನೀವು ಕಾಲೇಜಲ್ಲಿ ನಿಂತ್ಕೊಂಡಾಗ ನಗ್ ನಗಿಸ್ತಾ ಇದ್ರಿ, ಅಳಿಸ್ತಾ ಇದ್ರಿ, ಕಾಮಿಡಿ ಏನು ಬೇಕಾದ್ರೂ ಮಾಡ್ತಿದ್ರಿ, ಹೇಳ್ತಾ ಇದ್ರಿ ನೀವು.
ಹೌದು. ಏ I'm so comedian, ನಾನು ತುಂಬ ಕಾಮಿಡಿಯನ್. ಹೌದು, ನನ್ನ ವಿದ್ಯಾರ್ಥಿಗಳು
ಸೊ ಈಗಲೂ ಕೂಡ ವಿದ್ಯಾರ್ಥಿಗಳಿಗೆ ಶುರು ಮಾಡಿದ್ರಾ ಪಾಠಗಳು?
ಏ ಮಾಮೂಲಿ ಅದು ಹುಡುಗರೆಲ್ಲ ಹೇಳ್ತಾರೆ, ಸರ್ ನೀವು ಬಿಗ್ ಬಾಸ್ಗೆ ಹೋಗಿ ಸರ್, ಫಸ್ಟು ಈ ಕಾಮಿಡಿನ ಬಿಗ್ ಬಾಸಲ್ಲಿ ಮಾಡಬೇಕು ಸರ್, ಅಲ್ಲಿ ಅರ್ಥವಿಲ್ಲದ ಜಗಳ ಮಾಡ್ತಾರೆ, ನೀವು ಅಲ್ಲೋಗಿ ಸರ್ ಅಂತ ಹೇಳ್ತಾರೆ.
ಏನಂತಾರೆ ಸರ್?
ಯಾಕೆಂದರೆ ನನ್ನ ಮಕ್ಕಳನ್ನು ಅಷ್ಟೊಂದು ಖುಷಿಪಡಿಸಿ ಅಷ್ಟೊಂದು ನಗಿಸುವಂತಹ ಒಂದು ಕ್ಯಾರೆಕ್ಟರ್ ನಂದು.
ಓಕೆ, ಈಗ ನಿಮ್ಮ ಕಾಲೇಜಲ್ಲಿ ಸ್ಟೂಡೆಂಟ್ ವಿದ್ಯಾರ್ಥಿಗಳೆಲ್ಲ ನಿಮ್ಮ ವಿಡಿಯೋ ನೋಡಿದ್ರೆ ಸರ್?
ನೋಡಿದ್ದಾರೆ, ಬಹಳ ಜನ ವಿದ್ಯಾರ್ಥಿಗಳು ನೋಡಿದ್ದಾರೆ, ನೋಡಿ ಖುಷಿ ಪಡ್ತಾರೆ.
ಸೊ ಹಾಗಾಗಿ ನನಗೆ ತುಂಬ ಎಸ್ ನೋಡಿದ್ದಾರೆ.
ಅವರೇ ನಿಮ್ಮ ಬದಲಾವಣೆ ನೋಡ್ಬಿಟ್ಟಿದ್ದಾರೆ. ನೀವು ಹೆಂಗಿದ್ರೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ expairy ಡೇಟ್ ಅಂತ ಅಂದ್ಕೊಂಡು ನೀವು ಹೇಳ್ಬಿಟ್ಟಿದ್ದೀರ.
ಹೌದು, ಎಸ್,
expairy ಡೇಟ್ ಮುಗೀತು, ಭೂಮಿಗೂ ನನಗೂ ಜನ್ಮ ಸಂಬಂಧ ಮುಗೀತು ಅಂತ ಅಂದ್ಕೊಂಡು ನೀವು ರಾಯರ ಸನ್ನಿಧಿಗೆ ಬಂದಿದ್ದು ನೀವು.
ಹೌದು ಹೌದು ಹೌದು,
ಆದರೆ ಇಲ್ಲಿಂದ ಮತ್ತೊಂದು ಜನ್ಮ ಸಿಕ್ತು.
ಜನ್ಮ ಸಿಕ್ಕಿದೆ ಸರ್, ಅದರಲ್ಲಿ ಎರಡೊಂದು ಮಾತಿಲ್ಲ ಸರ್. ಈಗ ನಾನು ನೋಡ್ರೆ ಏನೇ ಆ ಫಿಲಮ್ ಡೈರೆ ಡೈರೆಕ್ಟರ್ ಥರ ಕಾಣ್ತೀಯ ಅಂತ ಹೇಳ್ತಾರೆ. ಸೊ ಹಾಗಾಗಿ ಇದಕ್ಕೆಲ್ಲ ಇದರೆಲ್ಲ ಕೊಡುಗೆ ರಾಯರದು, ನಂದಲ್ಲ. ಇದರೆಲ್ಲ ಕೊಡುಗೆ ರಾಯರು ಮಾಡಿರೋದು ಇದನ್ನು.
ನಿಮ್ಮ ಹಳೆ ವಿಡಿಯೋನು ಕೂಡ ಹಾಕಿ ನೋಡೋಣವಾ ಈ ಸಲ?
ಏ ಖಂಡಿತ ಹಾಕಿ ನೋಡಿ, ಎರಡನ್ನೂ ಹಾಕಿ ನೋಡಿ.
ನಿಮ್ಮಲ್ಲಿ ಮೆಚ್ಕೋಬೇಕಾದಂಥದ್ದು ಇಷ್ಟೇ, ರಾಯರು ಒಳ್ಳೇದು ಮಾಡಿದರೆ ಒಳ್ಳೇದಾಗಿದೆ ಅಂತ ನೀವು ಸಾರಿ ಸಾರಿ ಸಾವಿರ ಜನಕ್ಕೆ ಹೇಳ್ತಾ ಇದ್ದಾರಲ್ಲ, ಅದು ಮತ್ತಷ್ಟು ನಿಮ್ಗೆ ಒಳ್ಳೇದಾಗುತ್ತೆ.
ಹೌದು ಸರ್, ಖಂಡಿತ ಸರ್.
ಸೊ ಈ ಥರದ ನಿಸ್ವಾರ್ಥ ಸೇವೆ ರಾಯರಿಗೆ ಇಷ್ಟ ಆಗುತ್ತೆ. ಎಷ್ಟೋ ಸಲ ಒಳ್ಳೇದಾಗಿರೋರಿಗೆ ಮಾತಾಡೋಕ್ಕೆ ಇರೋದಿಲ್ಲ ಅಂತ.
ನಾನಿಲ್ಲಿ ಬಂದಾಗ ಏನು ಹೇಳ್ತೀನಿ ಜನಗಳಿಗೆ, ನಿಮ್ಮ ಪೂಜೆ ಎಲ್ಲ ಆದಮೇಲೆ ಎಲ್ಲ ನೀವೇ ಬಂದು ಕೇಳ್ಕೊಂಡು ಹೋಗ್ತೀರಿ, ನಿಮಗೋಸ್ಕರ ಕೇಳ್ಕೊಂಡು ಹೋಗ್ತೀರಿ. ಆದರೆ ರಾಯರಿಗಾದರೆ ಏನಾದರೂ ಮಾಡಿದ್ದೀರಾ? ಒಂದು ಗಂಟೆ ನಿಂತು ವಾಲಂಟ್ರಿ ಸೇವೆ ಮಾಡಿ ಹೋಗಿ, ಅದು ರಾಯರಿಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಿರ್ತೇನೆ. ಹಾಗಾಗಿ ನಾನು ಕೂಡ ಗುರುವಾರ ಬಂದರೆ ಒಂದು ದಿನ ಇಲ್ಲಿ ಪೂರ್ತಿ ಸೇವೆಯನ್ನು ಮಾಡಿ ಹೋಗ್ತೀನಿ, ಜನಗಳನ್ನ ಕಳಿಸುವಂಥದ್ದು. ಕೆಲವರು ಬೈತಾರೆ, ಏ ನೀನು ಮಾಡೋಕ್ಕೆ ಸಿಲ್ವ ಹಂಗೆ ಹಿಂಗೆ ಅಂತ. ನೀನು ನನಗೆಲ್ಲ ಬೈತಾ ಇರೋದು, ರಾಯರಿಗೆ ಬೈತಿದ್ಯಾ? ಇದು ನನ್ನ ಸೇವೆ ಮಾಡೋಕ್ಕೆ ಬಂದಿಲ್ಲ, ನಾನು ನಿಮ್ಮಂಥ ಸೇವೆಗಳನ್ನ ಮಾಡೋಕ್ಕೆ ಬಂದಿದ್ದೀನಿ. ನಿಮಗೆ ತೊಂದರೆ ಆಗದಂತೆ ಇದನ್ನೇ ನಿಮ್ಮನ್ನೆಲ್ಲ ಅವಾಯ್ಡ್ ಮಾಡಿ ಇವ್ರನ್ನೆಲ್ಲ ಕಳಿಸುವಂಥ ಕೆಲಸ ನಾನು ಮಾಡ್ತಿದ್ದೀನಿ, ನನಗೋಸ್ಕರ ಮಾಡಿಲ್ಲ ನಾನು.
ಓಕೆ, ಮೊದಲು ಬಂದಾಗಲೂ ನಮಗೂ ಏನು ಕೂಡ ಗೊತ್ತಿರ್ತಿರ್ಲಿಲ್ಲ.
ನಾನು ನಿಮ್ಮ ಥರ ಭಕ್ತಾದಿ ಇಲ್ಲಿ ಬಂದಿದ್ದೀನಿ ಅಂತ ಹೇಳ್ತೀನಿ. ಗೊತ್ತಿರಲಿಲ್ಲ.
ಸೊ ಹಾಗೆ ಹೊಸಬರು ಕೂಡ ಒಂದು ಗೈಡ್ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನೋ ಒಂದು ಸೇವೆ ಇದು.
ಎಸ್, ಸೇವೆ ಅದು. ಸೊ ಹಾಗಾಗಿ ನನ್ನನ್ನು ನೋಡಿ ಬಹಳ ಜನ ಈ ಥರ ವಾಲಂಟ್ರಿಗಳು ಬಂದಿದ್ದಾರೆ, ನನ್ನನ್ನು ನೋಡಿ ಬಹಳ ಜನ ವಾಲಂಟಿಯರ್ಸ್ ಬಂದು ಸೇವೆ ಮಾಡ್ತಿದ್ದಾರೆ.
ಓಕೆ
ಅವರು ಕೂಡ ಬಹಳ ಜನಕ್ಕೆ ಒಳ್ಳೆಯದಾಗಿದೆ. ಅವರು ಹೇಳ್ತಾರೆ, ಸರ್ ನಿಮ್ಮ ಮಾತನ್ನು ಕೇಳಿ ನಾವು ವಾಲಂಟ್ರಿ ಮಾಡ್ತಾ ಇದ್ದೀವಿ, ನಮಗೆ ರಾಯರು ಒಳ್ಳೇದು ಮಾಡಿದ್ದಾರೆ ಅಂತ ಹೇಳ್ತಾರೆ.
ಓಕೆ ಓಕೆ ಸೊ ರಾಯರ್ ಹ್ಞೂ
ಯಾಕೆಂದರೆ ನಾವು ಯಾವಾಗಲೂ ಕೂಡ ದೇವರನ್ನ ಕೇ ದೇವರಿಂದ ಕೇಳ್ಕೊಳ್ಳೋದಾಗಿರುತ್ತೆ, ಆದರೆ ದೇವರು ಕೊಡೋದೇನಿಲ್ಲ.
ಹ್ಞೂ ಹ್ಞೂ
ದೇವರು ಕೊಡೋ ಸೇವೆ ಅಂತ ಅಂದರೆ ನಾವು ಅವನಿಗೆ ವಾಲಂಟ್ರಿ ಒಂದಷ್ಟು ಸೇವೆ ಮಾಡಿ ಹೋಗೋದೇ ಅವನಿಗೆ ಭಗವಂತನಿಗೆ ಖುಷಿ ಆಗುತ್ತೆ.
ಹ್ಞೂ ಎಸ್, ಕಾಲೇಜ್ ಲೆಕ್ಚರರ್ ಆಗಿ ಇವತ್ತು ಮರು ಜನ್ಮ ಪಡ್ಕೊಂಡಿದ್ದೀರಾ ರಾಯರಿಂದ ಅಂತ ಹೇಳಿದ್ರಿ.
ಎಸ್,
ಸೊ thanks ಹೇಳೋದ್ರೆ ರಾಯರಿಗೆ ಹೇಳಬೇಕು.
Thanks ಅಲ್ಲ, ಕೋಟಿ ಕೋಟಿ thanks. ಈ ಜನ್ಮನೇ ಅವರಿಗೆ ಅರ್ಪಿತವಾಗಿರ್ತಕ್ಕಂಥದ್ದು.
ಗೋವಿಂದ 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 ಅಂದ್ರೆ ಕಷ್ಟ ಎಲ್ಲ ಹೊರ್ಟೋಗ್ಲಪ್ಪ. ಗೋವಿಂದ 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 ಬಾಯ್ ಬಿಟ್ಟು ಗೋವಿಂದ ಅಂದ್ರೆ ಕಷ್ಟ ಹೋಗ್ಲಪ್ಪ. ಗೋವಿಂದ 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 ರಾಘವೇಂದ್ರ ಗುರುಗಳು ಗೋವಿಂದ.
ಹೋಗಿ ಹೋಗಿ ಒಂಚೂರು ಮುಂದೆ ಹೋಗಿ.